ಹಾಯ್ ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್ ಇಲ್ಲಿ ನೋಡಿರಿ, ನಾನು ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ನಮ್ಮ ಮನೆಯಲ್ಲಿ ಯಾವ ಥರ ಸಿಂಪಲ್ಲಾಗಿ ಕಡಲೆಕಾಳು ಪಲ್ಯನ ಎರಡು ಥರ ಯಾವ ಥರ ಮಾಡಿಕೊಂಡು ನಾವು ತಿನ್ಬೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ಇಲ್ಲಿ ನೋಡಿರಿ, ಕಡಲೆಕಾಳನ್ನ ನೈಟೇ ನಾನು ನೆನೆ ಇಟ್ಟಿದ್ದೆ. ಅದನ್ನ ಈಗ ಒಂದು ಎರಡು ಸಲ ವಾಶ್ ಮಾಡಿ ನೀಟಾಗಿ ನೀರು ಬಸ್ತಾ ಇಟ್ಕೊಂಡೇನಿ. ಆಮೇಲೆ ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟು ಅದಕ್ಕೆ ಒಂದು 3ರಿಂದ 4 ಸ್ಪೂನಿನಷ್ಟು ನಾನು ಆಯಿಲ್ ಹಾಕಿ, ಈಗೇನು ನಾನು ಕಡಲೆಕಾಳು ಬಸ್ತಿಟ್ಕೊಂಡಿದ್ನಲ್ಲ ಅದನ್ನ ನಾನು ಇದಕ್ಕೆ ಹಾಕಿ ಒಂದು ನಿಮಿಷ ಸ್ವಲ್ಪ ಫ್ರೈ ಮಾಡ್ತೇನೆ. ಈ ಒಂದು ಕಡಲೆಕಾಳು ಸಾರು ಮತ್ತು ಪಲ್ಯನ ನಾನು ನಿಮಗೆ ಮಾಡಿ ತೋರಿಸೋ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಮನೆಯಲ್ಲಿ ಇದು ಆಲ್ ಟೈಮ್ ಫೇವ್ರೇಟ್, ಆಮೇಲೆ ಅಷ್ಟೇ ಟೇಸ್ಟಿಯಾಗಿ ಆಗ್ತೈತಿ. ಹಾಗಾಗಿ ನೀವು ಮನೆಯಲ್ಲಿ ಇದನ್ನ ಟ್ರೈ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ನಿಮ್ಮ ಜೊತೆಗೆ ಇವತ್ತು ಈ ಒಂದು ರೆಸಿಪಿನ ಶೇರ್ ಮಾಡ್ತಿದ್ದೀನಿ. ಫ್ರೆಂಡ್ಸ್ ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಅರಶಿನ ಪುಡಿ, ಆಮೇಲೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಕಲ್ಲುಪ್ಪು ಹಾಕಿ ನಾನು ಇದನ್ನ ಒಂದು ನಿಮಿಷ ಫ್ರೈ ಮಾಡ್ಕೊಂಡು ಈಗ ನೆಕ್ಸ್ಟ್ ಇದಕ್ಕೆ ನಾನು ಅಚ್ಚ ಖಾರದ ಪುಡಿ, ಅಂದರೆ ನಮ್ಮ ಮನೆಯಲ್ಲಿ ಇರೋ ಒಂದು ಖಾರ ಪುಡಿ ತುಂಬ ಖಾರ ಐತಿ ಫ್ರೆಂಡ್ಸ್, ಹಾಗಾಗಿ ನಾನು 1ರಿಂದ 1.5 ಸ್ಪೂನಿನಷ್ಟಷ್ಟೇ ನಾನು ಖಾರ ಪುಡಿನ ಯೂಸ್ ಮಾಡ್ತಿದ್ದೀನಿ. ನೀವು ಮನೇಲಿ ಯಾವ ಥರ ಖಾರ ಐತಲ್ಲ ಅದನ್ನ ನೋಡಿ ನೀವು ಯೂಸ್ ಮಾಡ್ಕೊಳ್ರಿ. ಇನ್ಮೇಲೆ ಬೇಸಿಗೆ ಟೈಮು ಜಾಸ್ತಿ ಖಾರ, ಆಮೇಲೆ ಸ್ಪೈಸಿ ಐಟಮ್ಸ್, ಮಸಾಲೆದು ಈ ಥರ ಎಲ್ಲ ಜಾಸ್ತಿ ಹಾಕಬಾರ್ದು. ಹಾಗಾಗಿ ಸ್ವಲ್ಪ ಮಸಾಲೆನ ಹಾಕಿ ನಾನು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಇಲ್ಲಿ ನೋಡಿರಿ, ಇದಕ್ಕೆ ಒಂದು ಸ್ಪೂನಿನಷ್ಟು ನಾನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಈ ಒಂದು ಧನಿಯಾ ಪೌಡ್ರನ್ನ ಸ್ವಲ್ಪ ಜಾಸ್ತಿ ಹಾಕೋದು ಯಾಕಪ್ಪ ಅಂತಂದ್ರೆ ಕಡಲೆಕಾಳು ಒಬ್ಬೊಬ್ಬರಿಗೆ ಗ್ಯಾಸ್ಟ್ರಿಕ್ ಆಗ್ತಿರ್ತೈತಿ. ಹಾಗಾಗಿ ಈ ಒಂದು ಧನಿಯಾ ಪೌಡ್ರ್ ಹಾಕಿದರೆ ಅದು ಬ್ಯಾಲೆನ್ಸ್ ಆಗ್ತೈತಲ್ಲ ಅನ್ನೋ ಒಂದು ಉದ್ದೇಶಕ್ಕೆ. ಹಾಗಾಗಿ ಆಮೇಲೆ ಡೈಜೆಷನ್ ಪವರು ಚೆನ್ನಾಗಿ ಆಗ್ತೈತಿ ಈ ಒಂದು ಧನಿಯಾ ಪೌಡ್ರಿಂದ. ಈಗ ನೋಡಿರಿ, ನಾನು ಒಂದು 2ರಿಂದ 2 ನಿಮಿಷ ಫ್ರೈ ಮಾಡ್ಕೊಂಡು ಆಮೇಲೆ ಅದಕ್ಕೆ ನಾನು ಒಂದು ನೀರು ಕುಡಿಯೋ ಗ್ಲಾಸ್ನಷ್ಟು ನಾನು ಇದಕ್ಕೆ ನೀರು ಹಾಕಿ ಇದನ್ನು ಒಂದು 2ರಿಂದ 3 ವಿಸಲ್ನ ನಾನು ಕೂಗಿಸ್ಕೊಂತೇನೆ ರೀ ಫ್ರೆಂಡ್ಸ್. ಇದನ್ನ ನಾನು ಈ ಒಂದು ಕಡಲೆಕಾಳು ಸಾರನ್ನ ಆಯಿತು, ಪಲ್ಯನ ಆಯಿತು, ನಾವು ಸ್ವಲ್ಪ ಪಾತ್ರೆಲನ ನಾವು ಕುದಿಸೋದ್ರಿಂದ ಇನ್ನೂ ಟೇಸ್ಟಿ ಆಗ್ತೈತೆ ರೀ ಫ್ರೆಂಡ್ಸ್. ಆದರೆ ಈಗಿನ ಒಂದು ಬ್ಯುಸಿ ಟೈಮ್ನಾಗ ನಾವು ಕುಕ್ಕರಿಗೆ ಹಾಕೋದು ಅನಿವಾರ್ಯ. ಹಾಗಾಗಿ ಕುಕ್ಕರಿಗೆ ಒಂದು 2ರಿಂದ 3 ವಿಸಲ್ನ ನಾನು ಕೂಗಿಸ್ಕೊಳೋ ಅಷ್ಟೊತ್ತಿಗೆ ಒಂದು ಸೈಡ್ ನಾನು ಈಗ ಅದಕ್ಕೆ ಏನೇನು ಮಸಾಲ ಐಟಮ್ ಬೇಕಲ್ಲ ಅದನ್ನ ನಾನು ತಗೊಂಡೇನಿ. ನೋಡಿರಿ, ಒಂದು ಮೀಡಿಯಮ್ ಸೈಜಿನಷ್ಟು ನಾನು ಚಿಕ್ಕದೊಂದು ಈರುಳ್ಳಿ ತಗೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, 3 ಲವಂಗ, ಒಂದು 3ರಿಂದ 4 ಕಾಳುಮೆಣಸು, ಒಂದು ಸ್ವಲ್ಪ ಚಕ್ಕೆ, ಇವಿಷ್ಟನ್ನು ನಾನು ತಗೊಂಡೇನಿ. ನೋಡಿರಿ, ಇವನ್ನ ಒಂದು ಸ್ವಲ್ಪ ಆಯಿಲ್ ಹಾಕಿ ಇದನ್ನೆಲ್ಲದನ್ನು ನಾನು ತವಾ ಮೇಲೆ ಫ್ರೈ ಮಾಡ್ಕೊತೇನೆ ರೀ ಫ್ರೆಂಡ್ಸ್ ಇದನ್ನ.
ಈ ಒಂದು ಕಡಲೆಕಾಳು ಸಾರು ರೀ, ಈಗ ನಾವೇನು ನಾನ್ ವೆಜ್ ಅಡುಗೆ ಮಾಡ್ತೀವಲ್ಲ, ಮಟನ್ ಸಾರಾಯಿತು, ಚಿಕನ್ ಸಾರಾಯಿತು, ಸೇಮ್ ಟು ಸೇಮ್ ಅದೇ ಸಾರನ್ನ ಊಟ ಮಾಡ್ದಂಗೆ ಆಗ್ತೈತಿ, ಅಷ್ಟು ಟೇಸ್ಟ್ ಆಗ್ತೈತಿ ಈ ಒಂದು ಕಡಲೆಕಾಳು ಸಾರು. ಈ ಒಂದು ಕಡಲೆಕಾಳು ಸಾರನ್ನ ಹೆಚ್ಚಿಗೆ ನಾವು ಯಾವಾಗ ಮಾಡ್ತೇವಪ್ಪ ಅಂತಂದ್ರೆ, ಈಗ ಶ್ರಾವಣ ಮಾಸ ಬಂದಿರ್ತೈತಲ್ರಿ, ಆ ಟೈಮ್ನಾಗಂತೂ ವೀಕ್ಲಿ ಒನ್ಸ್ ಟೈಮ್ ಆದರೂ ನಾವು ಇದನ್ನ ಈ ಒಂದು ಕಡಲೆಕಾಳು ಸಾರನ್ನ, ಆಮೇಲೆ ಆಲೂಗೆಡ್ಡೆ ಸಾರು, ಸೇಮು ನಾನ್ ವೆಜ್ ಸಾರು ಊಟ ಮಾಡ್ದಂಗೆ ಆಗ್ತೈತಿ. ಹಾಗಾಗಿ ಆ ಒಂದು ಟೈಮಲ್ಲಿ ನಾವು ಇದನ್ನು ಜಾಸ್ತಿ ಮಾಡ್ತಾ ಇರ್ತೇವೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಒಂದು 3 ಲವಂಗ, ಒಂದು ಸ್ವಲ್ಪ ಕಾಳು ಮೆಣಸು, ಆಮೇಲೆ ಸ್ವಲ್ಪ ಚಕ್ಕಿ. ಯಾಕೆ ನಾನು ಕಡಿಮೆ ಹಾಕ್ಕೊಂಡನಪ್ಪ ಸ್ಪೈಸಿ ಐಟಮ್ಸ್ ಅಂತಂದ್ರೆ, ಇನ್ಮೇಲೆ ಬೇಸಿಗೆ ಸ್ಟಾರ್ಟ್ ಆಯಿತು, ಜಾಸ್ತಿ ಸ್ಪೈಸಿ ಐಟಮ್ಸು ಈ ಒಂದು ಬಿಸಿಲಿಗೆ ಆಗಿ ಬರಲ್ಲ, ಹಾಗಾಗಿ ಸ್ವಲ್ಪ ಕಡಿಮೆ ಹಾಕ್ಕೊಂತ ಇದ್ದೀನಿ. ಇಲ್ಲಿ ನೋಡಿರಿ, ಒಂದು ಚಿಕ್ಕದಾಗಿರೋ ಒಂದು ಟೊಮ್ಯಾಟೊನ ನಾನು ಸ್ವಲ್ಪ ಆಯಿಲ್ ಹಾಕಿ ಇದನ್ನ ಫ್ರೈ ಮಾಡ್ಕೊಂಡು ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಟೊಮ್ಯಾಟೊ ಮೆತ್ತಗಾಗಿಬಿಡ್ತಾವೆ. ಒಂದು ಸೈಡು ನಮ್ಮದು ಕುಕ್ಕರ್ ಅದು 2 ವಿಸಲ್ ಕೂಗೋಷ್ಟೊತ್ತಿಗೆ ನಾವು ಈ ಮಸಾಲಾನ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಫಾಸ್ಟಾಗಿ ಆಗ್ತೈತಿ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ಇದು ನಾನೇನು ಅದು ಕುದಿಸ್ಕೊಂಡಿದ್ನಲ್ಲ ಕಡಲೆಕಾಳನ್ನ, ಇದನ್ನ ನಾನು ಯಾವಾಗಲೂ ನನ್ನ ಮಗನಿಗೆ ಒಂದು ಬೌಲಷ್ಟು ನಾನು ತೆಗೆದಿಡ್ತೇನೆ. ಯಾಕಂತಂದ್ರೆ ನನ್ನ ಮಗನಿಗೆ ಫುಲ್ ಫೇವ್ರೇಟ್ ಆದಂಥ ಒಂದು ರೆಸಿಪಿ ಇದು. ಆಮೇಲೆ ಹಾಗೆ ಟೇಸ್ಟ್ ಆಗಿರ್ತೈತಿ. ನೀವು ಒಂದು ಸಲ ಇದನ್ನ ಈ ಥರ ಮಸಾಲ ಹಾಕಿ ತಿನ್ನೋದಕ್ಕಿಂತನೂ ಟೇಸ್ಟಿಯಾಗಿ ಇದು ಫುಲ್ ಟೇಸ್ಟ್ ಇರ್ತೈತಿ. ಹಾಗಾಗಿ ನೀವು ಒಂದು ಸಲ ಇದನ್ನ ಮಾಡಿ ನೋಡಿರಿ. ನೆಕ್ಸ್ಟ್ ನೋಡಿರಿ ಫ್ರೆಂಡ್ಸ್, ನಾನು ಮಸಾಲ ಏನು ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬಂದೀನಿ ನೈಸಾಗಿ. ಆಮೇಲೆ ಒಂದು ಪಾತ್ರೆಗೆ ಇದನ್ನು ನಾನು ಕಡಲೆಕಾಳದು ಕುದಿಸ್ಕೊಂಡಿದ್ದನ್ನ ಟ್ರಾನ್ಸ್ಫರ್ ಮಾಡ್ಕೊಂಡು ಮಸಾಲ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ನನಗೆ ಎಷ್ಟು ಬೇಕಲ್ಲ ಅಷ್ಟನ್ನು ನಾನು ನೀರು ಆ್ಯಡ್ ಮಾಡ್ಕೊಂಡು ಒಂದು ಅರ್ಧ ನಿಂಬೆಹಣ್ಣಿನ ಗಾತ್ರದಷ್ಟು ನಾನು ಹುಣಸೆ ಹುಳಿನ ನೆನೆ ಇಟ್ಟಿದ್ದೆ, ಅದ್ರದ್ದು ರಸ ಹಾಕ್ಕೊಂಡೇನಿ. ಆಮೇಲೆ ಟೇಸ್ಟ್ ಮಾಡಿ ನೋಡಿದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಹಾಗಾಗಿ ಮತ್ತೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡೇನಿ. ಈ ಒಂದು ಮುಚ್ಚಿ 3ರಿಂದ 4 ನಿಮಿಷ ನಾನು ಇದನ್ನು ಕುದಿಸೇನಿ ರೀ ಫ್ರೆಂಡ್ಸ್. ಇದು ನೋಡಿರಿ ಎಷ್ಟು ಚೆನ್ನಾಗಿ ಬಂದೈತಿ ಸಾರು ಅಂತ. ಫ್ರೆಂಡ್ಸ್, ಈ ಒಂದು ಸಾರನ್ನ ನೀವು ನಾನು ಮೊದಲೇ ತೋರಿಸ್ದಂಗೆ ಬೌಲಲ್ಲಿ ಏನು ಹಾಕಿ ತೋರಿಸಿದ್ನಲ್ಲ ಉಪ್ಪು ಖಾರದ್ದು, ಅದನ್ನಂತ ಆ ಥರನಾದರೂ ನೀವು ಮಾಡ್ಕೊಂಡು ತಿನ್ಬೋದು, ಇಲ್ಲಾಂದರೆ ಈ ಥರ ಲೈಟಾಗಿ ಮಸಾಲ ಹಾಕಿ ಆದರೂ ನೀವು ಇದನ್ನ ಮಾಡ್ಕೊಂಡು ತಿನ್ಬೋದು. ಇದನ್ನ ನೀವು ರೊಟ್ಟಿ, ಚಪಾತಿ, ಪೂರಿ, ರೈಸು, ದೋಸೆ ಇದು ಯಾವ ಥರಕ್ಕಾದರೂ ನೀವು ಕಾಂಬಿನೇಷನ್ ಮಾಡಿ ಸರ್ವ್ ಮಾಡ್ಬೋದು. ಫುಲ್ ಟೇಸ್ಟಿಯಾಗಿರ್ತೈತಿ ಫ್ರೆಂಡ್ಸ್. ನನ್ನ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ನೀವು ಮನೇಲಿ ಇದನ್ನೊಂದ್ಸಲ ಟ್ರೈ ಮಾಡಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹೊಸದಾಗಿ ಯಾರಾದರೂ ನನ್ನ ಚಾನಲ್ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಎಲ್ಲ ವೀಡಿಯೋಸ್ನ ನೋಡಿ ನಮಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. Thank you for watching, friends.